ವಿಮಾನದ ಕಿಟಕಿಗಳು ಚಿಕ್ಕದಾಗಿದೆ ಮತ್ತು ದುಂಡಾಗಿರುತ್ತದೆ ಏಕೆ? ಓಕೆ ಗೈಸ್, ಎಲ್ರಿಗೂ Toppi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೀವಿ. ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಮೊದಲು ಮಾಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತೀವಿ. ವಿಡಿಯೋ ಶುರು ಮಾಡೋಣ. 1950ರ ದಶಕದ ಮೊದಲು ವಿಮಾನಗಳು ಆಯತಾಕಾರದ ಕಿಟಕಿಗಳನ್ನು ಹೊಂದಿದ್ದವು. ಆದರೆ ಸುರಕ್ಷಿತ ಕಾರಣಗಳಿಗಾಗಿ ಅವುಗಳನ್ನು ದುಂಡಗಿನ ಆಕಾರಕ್ಕೆ ಬದಲಾಯಿಸಲಾಯಿತು. ದುಂಡಗಿನ ಕಿಟಕಿಗಳು ಒತ್ತಡದಿಂದ ಹೆಚ್ಚು ಸಮವಾಗಿ ವಿತರಿಸುತ್ತದೆ. ಇದು ಅವುಗಳ ಬಿರುಕು ಬೀಳುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಸಾಮಾನ್ಯವಾಗಿ ವಾಹನ ಮತ್ತು ರೈಲಿನಲ್ಲಿ ಕಿಟಕಿಗಳ ವಿನ್ಯಾಸ ಬೇರೆ ಬೇರೆಯಾಗಿರುತ್ತದೆ. ಎಲ್ಲ ರೈಲುಗಳು ವಿನ್ಯಾಸ ಭಿನ್ನವಾಗಿರುತ್ತದೆ. ಆದರೆ ವಿಮಾನದ ಕಿಟಕಿಗಳ ವಿನ್ಯಾಸ ಮಾತ್ರ ಒಂದೇ ಆಗಿರುತ್ತದೆ. ವಿಮಾನದ ಕಿಟಕಿಗಳ ವಿನ್ಯಾಸ ಹಿಂದೆ ಇದೇ ವಿಶೇಷ ಕಾರಣ. ವಿಮಾನದ ಕಿಟಕಿಗಳು ಯಾಕೆ ಚಿಕ್ಕದಾಗಿರುತ್ತದೆ ಮತ್ತು ದುಂಡಾಗಿರುತ್ತದೆ ಎಂದು ನಿಮಗೆ ಎಂದಾದರೂ ಯೋಚಿಸಿದ್ದೀರಾ? ಈ ವಿನ್ಯಾಸವು ಕೆಲವು ಸೌಂದರ್ಯಕ್ಕಾಗಿ ಅಲ್ಲ, ಇದರ ಹಿಂದೆ ಹಲವು ಕಾರಣಗಳಿವೆ. ಆ ಕಾರಣಗಳು ಏನು ಅಂತ ನೋಡೋಣ ಬನ್ನಿ. ವಿಮಾನದಲ್ಲಿ ಯಾವಾಗಲೂ ದುಂಡಗಿನ ಕಿಟಕಿಗಳು ಇರುತ್ತಿರಲಿಲ್ಲ. 1950ರ ದಶಕದ ಮೊದಲು ಕಿಟಕಿಗಳು ಆಯತಾಕಾರಗಳಲ್ಲಿದ್ದವು. ಇದರಲ್ಲಿ ಬದಲಾವಣೆ ಕೆಲವು ನಿರ್ದಿಷ್ಟ ಕಾರಣಗಳಿಗೆ ಇಂದು ದುಂಡು ಆಕಾರದಲ್ಲಿಯೇ ವಿಮಾನದ ಕಿಟಕಿಗಳು ಕಾಣುತ್ತಿವೆ. ವಿಮಾನದ ಕಿಟಕಿಗಳು ದುಂಡಾಗಿರುವುದಕ್ಕೆ ಒಂದು ಕಾರಣವಿದೆ. ಇದು ವಿಮಾನದ ಸುರಕ್ಷಿತ ಮತ್ತು ಬಲಿಷ್ಠವಾಗಿಸಲು ಸಹಾಯ ಮಾಡುತ್ತದೆ. ದುಂಡಗಿನ ಕಿಟಕಿ ಒತ್ತಡವನ್ನು ಹರಡಲು ಸಹಾಯ ಮಾಡುತ್ತದೆ. ಹಾಗಾಗಿ ಕಿಟಕಿಗಳನ್ನು ದುಂಡಾಗಿ ವಿನ್ಯಾಸಗೊಳಿಸಲಾಗುತ್ತದೆ. ದುಂಡಗಿನ ಆಕಾರದಿಂದ ಕಿಟಕಿಗಳು ಬಿರುಕು ಬೀಳುವ ಸಾಧ್ಯತೆ ಕಡಿಮೆ. ವಿಮಾನವು ಹೆಚ್ಚಿನ ಎತ್ತರದಲ್ಲಿ ಹಾರುತ್ತಿರುವಾಗ ಇದು ಮುಖ್ಯವಾಗುತ್ತದೆ. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ಲೈಕ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಲವ್ you.